ಆಗಬೇಕು, ಅದರದ್ದು ಸದ್ಬಳಕೆ ಸಹ ಎಲ್ಲ ಲಿಟಿಗೆಂಟ್ಸ್ಗೆ, ನ್ಯಾಯಾಲಯಗಳಲ್ಲಿ ಪ್ರಕರಣಗಳಿರುವಂಥ ಎಲ್ಲ ಲಿಟಿಗೆಂಟ್ಸ್ಗೂ ಕೂಡ ಅದು ತಿಳುವಳಿಕೆ ಬರಬೇಕು. ತಿಳುವಳಿಕೆ ಬಂದು ಆನಂತರ ಆ ಮೂಲಕ ಅವರು ಹೆಚ್ಚಿನ ಪ್ರಕರಣಗಳನ್ನ ರಾಜಿ ಮಾಡೋ ಸಂಧಾನ ಮಾಡೋದ್ರ ಮೂಲಕ ಅದನ್ನ ಬಗೆಹರಿಸ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ಇದನ್ನ ಹೆಚ್ಚಿನ ಪ್ರಚಾರ ಸಿಗೋದು ತಮ್ಮ ಕಡೆಯಿಂದ, ಮಾಧ್ಯಮ ಮಿತ್ರರ ಕಡೆಯಿಂದ. ಸೊ ಹೆಚ್ಚಿನ ಹೆಚ್ಚು ನಮ್ಮ ವಕೀಲರ ಸಂಘ, ವಕೀಲ ಮಿತ್ರರು ಮತ್ತು ನಮ್ಮ ಅಭಿಯೋಜಕರು ಎಲ್ಲರೂ ನಮ್ಮ ಜೊತೆಯಲ್ಲಿ ದಿನನಿತ್ಯದ ಕಾರ್ಯಗಳಲ್ಲಿ ನಮ್ಮ ಜೊತೆ ಇದ್ದೇ ಇರ್ತಾರೆ. ಹೆಚ್ಚಿನ ಪ್ರಕರಣಗಳನ್ನ ಸಾಧ್ಯವಷ್ಟು ರಾಜಿ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಆದರೆ ಸಾರ್ವಜನಿಕರಲ್ಲಿ ಕೆಲವೊಂದಿಷ್ಟು ಜನಗಳಿಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿನೇ ಇರೋದಿಲ್ಲ. ಲೋಕ ಅದಾಲತ್ ಆಗ್ತಾ ಇರುತ್ತೆ, ಸೊ ಅದರ ಸದುಪಯೋಗ ನಾವು ಪಡ್ಕೋಬಹುದು, ಎಂತೆಂಥ ಪ್ರಕರಣಗಳನ್ನ ನಾವು ರಾಜಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ ಅನ್ನೋದು ಅವ್ರಿಗೆ ಗೊತ್ತಿರೋದಿಲ್ಲ. ಸೊ ಆ ಒಂದು ಇಲ್ಲದೆ ಇರುವಂಥ ತಿಳುವಳಿಕೆಯನ್ನ ಮೂಡಿಸುವಂತ ಸಲುವಾಗಿ ಈ ಒಂದು ನಾವು ಮೀಡಿಯಾದವರ ಜೊತೆನಲ್ಲಿ ಈ ಒಂದು ಮೀಟಿಂಗ್ ಅನ್ನ ನಾವು ಆಯೋಜನೆ ಮಾಡ್ಕೊಂಡಿದ್ದೀವಿ. ತಮ್ಮ ಜವಾಬ್ದಾರಿ ತುಂಬಾ ಜಾಸ್ತಿ ಇರುತ್ತೆ. ಯಾಕೆಂದ್ರೆ ಇಡೀ ರಾಷ್ಟ್ರದ ಅಥವಾ ಅಂತಾರಾಷ್ಟ್ರೀಯ ಸುದ್ದಿಗಳನ್ನೆಲ್ಲ ಒಂದು ಹಳ್ಳಿಗಾಡಿನಲ್ಲಿರುವಂತಹ ಜನರಿಗೂ ಕೂಡ ಮುಟ್ಟಿಸುವಂತ ಕೆಲಸವನ್ನು ಮಾಧ್ಯಮ ಮಾಡ್ತಾ ಇದೆ. ಸೊ ಹಾಗಾಗಿ ಈ ಒಂದು ಗುರುತರ ಜವಾಬ್ದಾರಿ ತಮ್ಮ ಮೇಲೆ ಇರೋದ್ರಿಂದ ನಿಮಗೆ ಈ ವಿಚಾರವನ್ನ ಜನಸಾಮಾನ್ಯರಿಗೂ ಕೂಡ ತಿಳಿಸುವಂತ ಕಾರ್ಯ ಆಗ್ಲಿ. ನೀವು ಆ ರೀತಿ ಜನಸಾಮಾನ್ಯರಿಗೆ ತಿಳಿಸೋದ್ರಿಂದ ಯಾರೆಲ್ಲ ಯಾವುದೆಲ್ಲ ಲಿಟಿಗೇಷನ್ ಇರುತ್ತೆ, ಯಾರಿಗೆಲ್ಲ ಅದರಿಂದ ಅನುಕೂಲ ಆಗಕ್ಕೆ ಸಾಧ್ಯತೆ ಇರುತ್ತೆ ಅಂತವ್ರಿಗೆಲ್ಲ ವಿಚಾರ ತಿಳಿದ್ರೆ ಖಂಡಿತವಾಗ್ಲೂ ಅವ್ರ ಮುಂದೆ ಬಂದು ಆ ಒಂದು ರಾಷ್ಟ್ರೀಯ ಲೋಕ ಅದಾಲತ್ನ ಸದುಪಯೋಗ ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಈ ಒಂದು ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಹೆಚ್ಚಾನೆಚ್ಚು ನಾವು NI ಕೇಸಸ್ಗಳನ್ನ ಮತ್ತೆ ಬ್ಯಾಂಕ್ಗಳಿಂದ ಅಥವಾ ಫೈನಾನ್ಸ್ ಕಂಪ್ನಿಗಳ ಕಡೆಯಿಂದ ಇರುವಂತಹ ಮನಿ ರಿಕವರಿ ಸೂಟ್ಗಳನ್ನ, ಲೇಬರ್ ಡಿಸ್ಪ್ಯೂಟ್ಗಳನ್ನ ಮತ್ತೆ ಎಲೆಕ್ಟ್ರಿಸಿಟಿ ಮತ್ತು ವಾಟರ್ ಬಿಲ್ಸ್ಗಳು ಸಂಬಂಧಪಟ್ಟಂತೆ CMC ಕಡೆಯಿಂದ ಅಥವಾ ಪಂಚಾಯತಿ ಕಡೆಯಿಂದ ಇರುವಂತಹ ಲಿಟಿಗೇಷನ್ಸ್ ಇರ್ಬೋದು. ಆನಂತರ ಮೇಂಟೆನೆನ್ಸ್ ಕೇಸಸ್, ಜೀವನಾಂಶ ಕೋರಿ ಸಲ್ಲಿಸಿರುವಂತಹ ಪ್ರಕರಣಗಳಾಗಿರ್ಬೋದು, ಅಥವಾ ಯಾವುದೇ ಕ್ರಿಮಿನಲ್ ಕಾಂಪೌಂಡಬಲ್ ಅಥವಾ ಮ್ಯಾಟ್ರಿಮೋನಿಯಲ್ ಡಿಸ್ಪ್ಯೂಟ್ಸ್ ಇರುವಂತಹ ಯಾವುದೇ ಸಿವಿಲ್ ಕೇಸಸ್ ಇದ್ರೂ ಕೂಡ ಅವನು ಕೂಡ ಇದರಲ್ಲಿ ನಾವು ರಾಜಿ ಮಾಡುವಂತಹ ಕೆಲಸವನ್ನು ಮಾಡ್ತೇವೆ. ಸೊ ಆಲ್ಮೋಸ್ಟ್ ಇದ್ರ ಬಗ್ಗೆ ಹೆಚ್ಚಿನ ಹೆಚ್ಚು ಜನಗಳಿಗೆ ಮಾಹಿತಿ ಇರಲ್ಲ. ಜೊತೆಗೆ ಬಹಳಷ್ಟು ಜನಗಳಿಗೆ ಫೈನಾನ್ಸ್ಗಳಲ್ಲಿ ಹೆಚ್ಚು, ಇಲ್ಲಿ ನಾನು ಕುಷ್ಟಗಿ ಭಾಗದಲ್ಲಿ ನೋಡಿದಾಗೆ ಸ್ಮಾಲ್ ಫೈನಾನ್ಸ್ಗಳಿಂದ ಸಾಲವನ್ನು ಪಡ್ಕೊಂಡಂತವ್ರು ಬಹಳಷ್ಟು ಜನ ಇರ್ತಾರೆ. ಅವರಿಗೆಲ್ಲ ಹೆಚ್ಚಿನ ಹೆಚ್ಚು ಚೆಕ್ಗಳನ್ನ ಕೊಟ್ಟು ಆ ಸಾಲವನ್ನು ಪಡ್ಕೊಂಡಿರ್ತಾರೆ. ಅದೇ ಕೇಸ್ಗಳು ಹೆಚ್ಚಾಗಿ ಬಂದಿರುತ್ತೆ. ಅವರಿಗೆ ಕ್ರಿಮಿನಲ್ ಕೇಸ್ ಅಂತ ಅಷ್ಟೇ ಗೊತ್ತಿರುತ್ತೆ, ಅದನ್ನ ಯಾವ ರೀತಿ ರಾಜಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆಯಲ್ಲ ಅನ್ನೋದು ಕೂಡ ಗೊತ್ತಿರಲ್ಲ. ಎಷ್ಟೋ ಜನ ಕೋರ್ಟ್ಗೂ ಸಹಿತ ಬಂದಿರಲ್ಲ, ಅಲ್ಲೇ ಬ್ಯಾಂಕ್ಗಳಲ್ಲೇ ಅಮೌಂಟ್ ಕಟ್ಟಿ ಕಟ್ಟಿ ಅದು ಕಟ್ಟ.